ಮೋದಿಯವರು 2 ದಿನದ ಹಿಂದೆ ಒಂದು ಮಹತ್ತರವಾದ ನಿರ್ಧಾರವನ್ನ ಕೈಗೊಂಡ್ರು. ಅದೇನಪ್ಪಾ ಅಂತಂದ್ರೆ ಸಾಮಾನ್ಯ ವರ್ಗಕ್ಕೂ ಕೂಡ 10% ಮೀಸಲಾತಿಯನ್ನ ನೀಡಬೇಕು ಅಂತ. ದೇಶದಲ್ಲಿ 30% ಜನ ಸಾಮಾನ್ಯ ವರ್ಗದವರಿದ್ದಾರೆ. ಇವರೆಲ್ಲರಿಗೂ ಮೀಸಲಾತಿ ಸಿಗಲ್ಲ. 5 ಎಕರೆಗಿಂತ ಕಡಿಮೆ ಜಮೀನಿದ್ದವರಿಗೆ ಮತ್ತೆ 8 ಲಕ್ಷಕ್ಕಿಂತ ಆದಾಯ ಯಾರು ಕಡಿಮೆಗಿದೆ ಅವ್ರಿಗೆ ಮಾತ್ರ ಈ ಮೀಸಲಾತಿ ಸಿಗುತ್ತೆ, ಅನ್ವಯ ಆಗತ್ತೆ. ಬಾಕಿಯವರಿಗೆ ಅಂದ್ರೆ 8 ಲಕ್ಷ ಆದಾಯಕ್ಕಿಂತ ಏನ್ ಜಾಸ್ತಿ ಇದೆ ಅವರಿಗೆ ಈ ಒಂದು ಮೀಸಲಾತಿ ಸಿಗಲ್ಲ. ಮತ್ತೆ 5 ಎಕರೆಗಿಂತ ಜಮೀನ್ ಯಾರಿಗೆ ಜಾಸ್ತಿ ಇದೆ ಅವರಿಗೂ ಕೂಡ ಮೀಸಲಾತಿ ಸಿಗಲ್ಲ. ಈ ಹಿಂದೆ 49.5% ಮೀಸಲಾತಿ ಕೆಳಗಿನ ಜಾತಿಯವರಿಗೆ ಅಂದ್ರೆ ಹಿಂದುಳಿದ ವರ್ಗದವರಿಗೆ ಇತ್ತು. ಆದ್ರೆ ಮೇಲ್ವರ್ಗಕ್ಕೆ ಯಾವುದೇ ರೀತಿಯಾದಂತಹ ಒಂದು ಸೌಲಭ್ಯವಾಗ್ಲಿ ಅಥವಾ ಮೀಸಲಾತಿಯಾಗ್ಲಿ ಇರಲಿಲ್ಲ. ಮೇಲ್ಜಾತಿಯವರು ಪ್ರತಿಭಾವಂತರಾಗಿದ್ದರೂ ಕೂಡ ಉದ್ಯೋಗಗಳ ಅವಕಾಶಗಳು ಅಷ್ಟೊಂದು ಸಿಗ್ತಾ ಇರಲಿಲ್ಲ. ಇನ್ನು ಲೋಕಸಭೆ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ಮೋದಿಯವರು ಈಗ ಮೇನ್ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಇದು ಒಂದು ರೀತಿಯ ಬ್ರಹ್ಮಾಸ್ತ್ರ ಕೂಡ ಹೇಳ್ಬೋದು. ಇವಾಗ ಇದನ್ನ ಉಪಯೋಗಿಸೋದ್ರಿಂದ ಹೆಚ್ಚಿನ ವೋಟ್ಗಳು ಬಿಜೆಪಿ ಪರ ಅಂದ್ರೆ ಮೋದಿಯವರಿಗೆ ಲಭಿಸುವ ಸಾಧ್ಯತೆಗಳು ಜಾಸ್ತಿ ಇವೆ. ಯಾಕಂತಂದ್ರೆ 30% ಜನರು ಮೇಲ್ವರ್ಗಕ್ಕೆ ಸೇರಿದ್ದಾರೆ, ಸಾಮಾನ್ಯ ವರ್ಗಕ್ಕೆ ಸೇರಿದ್ದಾರೆ. ಇದಕ್ಕೆ Congress ಮತ್ತು ಇತರ ಪಕ್ಷಗಳು ಇದಕ್ಕೆ ವಿರೋಧ ಸೂಚಿಸಬೇಕಾಗಿತ್ತು. ಆದ್ರೆ ಈ ವಿರೋಧ ಪಕ್ಷಗಳು ಇದಕ್ಕೆ ಏನಾದರೂ ವಿರೋಧ ವ್ಯಕ್ತಪಡಿಸಿದ್ರೆ ಇದು Congress ಮತ್ತು ಇತರ ಪಕ್ಷಗಳಿಗೂ ಉಲ್ಟಾ ಹೊಡೆಯೋ ಸಾಧ್ಯತೆಗಳಿವೆ. ಯಾಕಂತಂದ್ರೆ ಈಗ 30% ಜನರು ಹೆಚ್ಚಿನ ಸಾಮಾನ್ಯ ವರ್ಗದವರು ಇದ್ದಾರೆ ಅಂತಂದ್ರೆ ಈಗ 30% ಜನರು Congress ಅಥವಾ ಇತರ ಪಕ್ಷಗಳ ವಿರುದ್ಧ ಮತ ಚಲಾಯಿಸೋದು ನಿಲ್ಲಿಸ್ಬಿಡ್ತಾರೆ, ಮತ ಚಲಾಯಿಸೋದಿಲ್ಲ. ಹೀಗಾಗಿ ಇದು ಒಂದು Congress ಮತ್ತು ವಿರೋಧ ಪಕ್ಷಗಳಿಗೆ ಇದೊಂಥರ ಬಿಸಿ ತುಪ್ಪವಾಗಿತ್ತು ಅಂತಾನೆ ಹೇಳ್ಬೋದು. ಈಗ 15 ಮತ್ತು 16ನೇ ಪರಿಚ್ಛೇದ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ತರಬೇಕು. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಪ್ರಕಾರ 50%ಗಿಂತ ಅಧಿಕ ಮೀಸಲಾತಿಯನ್ನ ನೀಡೋ ಹಾಗಿಲ್ಲ. ಆದ್ರೆ ಈಗ ಆಲ್ರೆಡಿ 49.5% ಇದೆ. ಈಗ ಮತ್ತೆ 10% ಏನಾದ್ರೂ ಕೊಟ್ಬಿಟ್ರೆ ಸುಪ್ರೀಂ ಕೋರ್ಟ್ ನೀತಿಯನ್ನ ನಾವು ಉಲ್ಲಂಘನೆ ಮಾಡ್ದಂಗಾಗತ್ತೆ, ಸಂವಿಧಾನ ಬಾಹಿರ ಆಗತ್ತೆ. ಅದಕ್ಕಾಗಿ ಮೋದಿಯವರ ಪ್ಲಾನ್ ಏನಿದೆ ಇದೊಂಥರ ಕಗ್ಗಂಟು ಅಂತಾನೆ ಹೇಳ್ಬೋದು. ಈಗ ಸಂವಿಧಾನ ತಿದ್ದುಪಡಿ ಆಗ್ಬೇಕು ಅಂತಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಗಳ ಎರಡಲ್ಲೂ ಕೂಡ ಅನುಮೋದನೆ ಆಗ್ಬೇಕು. ಇವಾಗ ಲೋಕಸಭೆಯಲ್ಲಿ ಅನುಮೋದನೆ ಆಗಿದೆ. NDA ಸರ್ಕಾರದ ಪರವಾಗಿ ತುಂಬಾ ಜನ ನಿಂತಿದ್ರು. 326 ಸದಸ್ಯರಲ್ಲಿ 323 ಜನ ಲೋಕಸಭೆಯಲ್ಲಿ ನಿನ್ನೆ ಅಂಗೀಕಾರ ಮಾಡಿದ್ದಾರೆ. ಇನ್ನು 3 ಜನ ಮಾತ್ರ ಇದರ ವಿರುದ್ಧವಾಗಿ ನಿಂತಿದ್ದಾರೆ. ಇನ್ನು ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗ್ಬೇಕು. ಇವತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡ್ಬೇಕು. ಯಾಕಂತಂದ್ರೆ ರಾಜ್ಯಸಭೆಯಲ್ಲಿರೋರು ಮೋದಿ ಸರ್ಕಾರದ ವಿರುದ್ಧವಾಗಿ ತುಂಬಾ ಜನ ಇದ್ದಾರೆ. ಆದ್ರೆ ಈಗ ಒಂದ್ ವೇಳೆ ಈಗ ಇದ್ರ ವಿರುದ್ಧವಾಗಿ ಮೋದಿಯವರ ಈ ನಿಲುವೇನಿದೆ ಇದ್ರ ವಿರುದ್ಧವಾಗಿ ನಡೆದುಕೊಂಡ್ರೆ ಅವರಿಗೂ ಕೂಡ ಇದ್ರ ಬಿಸಿ ತಟ್ಟೆ ತಟ್ಟತ್ತೆ.
ಇದು ಅವರಿಗೆ ನೆಗೆಟಿವ್ ಆಗತ್ತೆ. ಸೊ ರಾಜ್ಯಸಭೆಯಲ್ಲಿ ಅನುಮೋದನೆ ಸಿಗುವ ಚಾನ್ಸಸ್ ಇದೆ, ಸಾಧ್ಯತೆಗಳು ಇವೆ. ಇನ್ನೊಂದ್ ಕಡೆ ಈಗ ರಾಜ್ಯಸಭೆ ಮತ್ತು ಏನು ಲೋಕಸಭೆಗಳಲ್ಲಿ ಅಂಗೀಕಾರ ಆದ್ರೆ ರಾಷ್ಟ್ರಪತಿಯಿಂದ ಅಂಕಿತ ಬಿದ್ರೆ ಇದು ಕಾನೂನಾಗತ್ತೆ ಅಂತ ಅರುಣ್ ಜೇಟ್ಲಿ ಅವರು ಹೇಳಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದು ಮೋದಿ ಪರ ಒಂದು ನಿಲುವು, ಮೋದಿ ಸರ್ಕಾರದ ಒಂದು ಉದ್ದೇಶ ಅಂತ ನಿನ್ನೆ ಅರುಣ್ ಜೇಟ್ಲಿ ಅವರು ಹೇಳಿದ್ದಾರೆ. ಇದಕ್ಕೆ ತುಂಬಾ ಜನರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಇದು ಒಂದು ವೋಟ್ ಬ್ಯಾಂಕ್ ತರ ಆಗತ್ತೆ. ಯಾಕಂತಂದ್ರೆ ಲೋಕಸಭಾ ಚುನಾವಣೆ ಹತ್ರ ಬಂತು, ಇದು ಮೋದಿ ಗೆಲುವಿಗೆ ಮತ್ತೆ ಮೋದಿ ಅವರು ಪ್ರಧಾನಿಯಾಗೋದಕ್ಕೆ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಆಗತ್ತೆ ಅಂತ ತುಂಬಾ ಜನ ಹೇಳ್ತಿದ್ದಾರೆ. ನಿಜ ಕೂಡ ಹೌದು. ಇನ್ನೊಂದ್ ಕಡೆ ಇದು ರಾಜಕೀಯ ಗಿಮಿಕ್ಕು, ಮೀಸಲಾತಿಯನ್ನ ಒಂದು ಉದ್ದೇಶ ಏನಿದೆ ಅದನ್ನ ಹಾಳು ಮಾಡ್ತಿದ್ದಾರೆ ಅಂತ ಇನ್ನೊಂದಿಷ್ಟು ಮಾತುಗಳು ಕೂಡ ಕೇಳ್ಬರ್ತಾ ಇವೆ. ಹೀಗಾಗಿ ಈಗ ಮೀಸಲಾತಿಗಳು ಕಾನೂನು ಆಯ್ತು ಅಂತಂದ್ರೆ ಈಗ ಹಲವು ಹೋರಾಟಗಳು ಕೂಡ ಆರಂಭವಾಗ್ಬೋದು. ಈಗ ಕೆಲವು ಆರೋಪಗಳಷ್ಟೇ ಕೇಳ್ಬರ್ತಾ ಇವೆ, ಈಗ ಹೋರಾಟಗಳು ಕೂಡ ಆರಂಭವಾಗುವ ಸಾಧ್ಯತೆ ಇದೆ. ಇನ್ನೊಂದೆಡೆ ಇವತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗುತ್ತೋ ಇಲ್ಲೋ ವಿಚಾರ ಸೆಕೆಂಡ್ರಿ. ಇನ್ನೊಂದೆಡೆ ಬಿಜೆಪಿ 9ನೇ ಶೆಡ್ಯೂಲ್ಗೆ ಇದನ್ನ ಸೇರಿಸಬೇಕು ಅಂತ ಇದೆ. ಯಾಕಂತಂದ್ರೆ ಇವಾಗ ಈ ಕಾನೂನು ಆಯ್ತು ಅಂತಂದ್ರೆ ಇದು ಸುಪ್ರೀಂ ಕೋರ್ಟ್ ವಿರುದ್ಧ, ಯಾರಾದ್ರೂ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ರೆ ಪ್ರಾಬ್ಲಮ್ ಆಗತ್ತೆ. 9ನೇ ಶೆಡ್ಯೂಲ್ಗೆ ಸೇರಿಸ್ಬಿಟ್ರೆ ಇದಕ್ಕೆ ಸುಪ್ರೀಂ ಕೋರ್ಟ್ ಮೂಗು ತಿರ್ಸೋದಿಲ್ಲ ಅನ್ನೋದು ಬಿಜೆಪಿಯ ಒಂದು ಪ್ಲಾನ್. ಬಿಜೆಪಿಯ ಕೆಲವು ಶಾಸಕರು ಸಂಸದರೇ ಕೂಡ ಈ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಈ ಬಗ್ಗೆ ಯಾವುದೇ ಒಂದು ಪ್ರಸ್ತಾಪ ಆಗಿಲ್ಲ. ಹೀಗಾಗಿ ಇವತ್ತು ರಾಜ್ಯಸಭೆಯಲ್ಲಿ ಏನಾದ್ರೂ ಪ್ರಸ್ತಾಪ ಅಂದ್ರೆ ರಾಜ್ಯಸಭೆಯಲ್ಲಿ ಇವಾಗ ಅನುಮೋದನೆ ಸಿಕ್ಬಿಟ್ರೆ ರಾಷ್ಟ್ರಪತಿ ಅಂಕಿತ ಒಂದು ಬಿದ್ರೆ ಸಾಕಾಗತ್ತೆ. ಈ ಒಂದು ಇದೇನಾದ್ರೂ ಕಾನೂನು ಆಯ್ತು ಅಂತಂದ್ರೆ ಮೋದಿ ಅವರು ಈ ಮತ್ತೆ ಪ್ರಧಾನಿ ಆಗುವ ಎಲ್ಲಾ ಲಕ್ಷಣಗಳು ನಮಗೆ ಸಿಗುತ್ತೆ. ಮತ್ತೆ ಇದು ದೊಡ್ಡ ಬ್ರಹ್ಮಾಸ್ತ್ರವಾಗಿ ಮೋದಿ ಮತ್ತು ಮೋದಿ ಸರ್ಕಾರಕ್ಕೆ ಸಿಗುತ್ತೆ. ಗೊತ್ತಿಲ್ಲ ರಾಜ್ಯಸಭೆ ಸರ್ಕಾರದ ಅನುಮೋದನೆ ಸಿಗುತ್ತೋ ಇಲ್ವೋ ಅಂತ ಕಾದು ನೋಡೋಣ.